ಈಗ ನಮ್ಮ ಜೊತೆ ಇದ್ದಾರೆ ಪಿರಿಯಾಪಟ್ಟಣ ತಾಲೂಕು ಹಿಟ್ನೆ ಹೆಬ್ಬಾಗಿಲಿನ ಕಾಳಪ್ಪ ಅವರು. ಮುಖ್ಯವಾಗಿ ಸಾವಯವ ಕೃಷಿಯನ್ನೇ ಅವರು ಮಾಡ್ಕೊಂಡು ಬಂದಿದ್ದಾರೆ. ನಮಸ್ಕಾರ ಕಾಳಪ್ಪ ಅವರೇ.
ನಮಸ್ತೆ ಸರ್.
ಕಾಳಪ್ಪ ಅವರೇ, ಈಗ ಈ ಸಾವಯವ ಕೃಷಿಯನ್ನ ನೀವು ಯಾವಾಗ ಪ್ರಾರಂಭ ಮಾಡಿದ್ದು?
ಸರ್, ನಾನು ಸುಮಾರು ಎರಡು ಸಾವಿರದ ಹನ್ನೊಂದನೇ ಇಸ್ವಿಯಿಂದ ಸಾವಯವ ಕೃಷಿಗೆ ಬಂದಿದ್ದೆ ಸರ್. ಮೊದಲಿಗೆ ನಂದು ಹೊಗೆ ಸೊಪ್ಪು ಮಾ ಬೆಳೀತಾ ಇದ್ದಂಥ ಪ್ರದೇಶ ನಮ್ಮದು. ಹೊಗೆ ಸೊಪ್ಪೆ ನಾನು ಬೆಳೀತಾ ಇದ್ದಿದ್ದು. ನಮ್ಮ ಸರ್ಕಾರದವರು ಸಾವಯವ ಬಗ್ಗೆ ಯೋಜನೆ ಒಂದು ಸ್ಕೀಮ್ ತಂದಾಗ ಆ ಗುಂಪೆಯಲ್ಲಿ ನಾವು ಸಾವಯವ ನಮ್ಮ ಗ್ರಾಮ ಆಯ್ಕೆ ಆಯಿತು. ಆಯ್ಕೆ ಆದಾಗ ನಾನು ಸಾವಯವಕ್ಕೆ ಬಂದೆ. ಸಾವಯವಕ್ಕೆ ಬಂದು ಮೂರು ವರ್ಷ ಸತತವಾಗಿ ಭೂಮಿನ ಯಾಕೆಂದ್ರೆ ನಮ್ಮ ಭೂಮಿ ಎಲ್ಲ ಫರ್ಟಿಲೈಸರ್ ಹಾಕಿ ಸತ್ತೋಗ್ಬಿಟ್ಟಿತ್ತೆಲ್ಲ. ಅದನ್ನು ಮೂರು ವರ್ಷ ಗಂಟ ಅದನ್ನು ನಾವು ಹದ ಮಾಡಿ ಆ ದ್ವಿದಳ ಧಾನ್ಯಗಳು, ಕೊಟ್ಟಿಗೆ ಗೊಬ್ಬರ, ಕುರಿ ಗೊಬ್ಬರ, ಮತ್ತು ಕೋಳಿ ಗೊಬ್ಬರ ಇಂಥದ್ದೆಲ್ಲನೂ ಹಾಕಿ ಆ ಭೂಮಿನ ಡೆವಲಪ್ ಮಾಡಿ ಆ ನಂತರಕ್ಕೆ ನಾವು ಸಾವಯವದಲ್ಲಿ ತರಕಾರಿ ಬೀಜಗಳು, ಮೈನ್ ಪರ್ಸನಲ್ ನಂದು ಏನು ಅಂತಂದರೆ ದೇಸಿ ಬೀಜಗಳು ಸಂರಕ್ಷಣೆ ಮಾಡ್ತಾ ಇರೋದು
ಈಗ ನೀವು ಮೊದಲು ನಿಮಗೆ ಎಷ್ಟು ಜಾಗ ಇತ್ತು, ಏನೇನು ಮೊದಲು ಬೆಳೆಸ್ತಾ ಇದ್ರಿ?
ಸರ್. ನಮ್ಮ ಮೊದಲು ನಮ್ಮದು ಒಂದು ಐದು ಎಕರೆ ಜಮೀನಿದೆ. ಐದು ಎಕರೆ ಜಮೀನಲ್ಲಿ ನಾವು ಹೊಗೆ ಸೊಪ್ಪೆ ಬೆಳೀತಾ ಇದ್ದಿದ್ದು. ಹೊಗೆ ಸೊಪ್ಪು ಬೆಳ್ಕೊಂಡು ಮಾಮೂಲಿ ಮಾರುಕಟ್ಟೆ ಇದೆ, ಮಾರುಕಟ್ಟೆ ಮಾಡ್ಕೊಂಡು ಹೋಗ್ತಾ ಇದ್ದೋ. ಆಮೇಲೆ ಯಾವಾಗ ನಮ್ಮದು ಆಶಾ ಮೇಡಮ್ ಅಂತ ಅಂದ್ಬಿಟ್ಟು ಸಹಜ ಸಮೃದ್ಧ ಅಂತ ಅಂದ್ಬಿಟ್ಟು ಒಂದು ಎನ್ ಜಿ ಒ ಇದು ಅನ್ನೋದು, ಅದು ಬಂದು ನಮ್ಮ ಸಾವಯವ ಗ್ರಾಮಕ್ಕೆ ನಮ್ಮ ಗ್ರಾಮನ ಆಯ್ಕೆ ಮಾಡಿಕೊಂಡು ಬಂದಾಗ ನಮ್ಮ ನಾವೇನು ಸಾವಯವ ಇದು ಗುಂಪಿಗೆ ಸೇರಿತಿಲ್ಲ. ಮೇಡಮ್ ಒಂದಿನ ಬಂದು ಒಂದು ಮೀಟಿಂಗ್ ನಡೀತಾ ಇತ್ತು ನಮ್ಮ ಸಮುದಾಯ ಭವನದಲ್ಲಿ. ಇದೇನು ಮಾಡ್ದವ್ರಲ್ಲ ಅಂತ ಅಂದ್ಬಿಟ್ಟು ನಾವು ಹೋಗಿ ನೋಡ್ದೋ. ನೋಡಿದಾಗ ಇದ್ರ ಬಗ್ಗೆ ಹೇಳ್ತಾಯಿದ್ರು. ನಮಗೂ ಆವಾಗ ಆಸಕ್ತಿ ಬರಲಿಲ್ಲ. ಏಕೆಂದರೆ ಅಯ್ಯೋ ಅದು ಮಾಡೋಕೆ ಹೋದರೆ ದುಡ್ಡು ಸಿಗಲ್ಲ ನಮಗೆ, ನಮ್ಗೆ ಬೇಕಾಗಿರೋದು ದುಡ್ಡು. ಹೊಗೆ ಸೊಪ್ಪು ಬೆಳೆದ್ರೆ ಹೆಚ್ಚಿಗೆ ಹೊಗೆ ಸೊಪ್ಪು ಬೆಳ್ಕೊಂಡ್ರೆ ಒಂದು ಎರಡು ಎಕರೆಗೆ ಹೊಗೆ ಸೊಪ್ಪು ಬೆಳೆದ್ರೆ ಒಂದು ಐದು ಲಕ್ಷ ದುಡ್ಡು ಆಯ್ತದೆ. ಸುಮ್ಮನೆ ಇದನ್ನು ಇಟ್ಕೊಂಡು ನಾವು ಸಾವಯವ ಮಾಡೋಕೆ ಹೋಗಿ ಐವತ್ತು ನೂರು ಸಾವಿರದಲ್ಲಿ ಏನು ಮಾಡೋಕ್ಕಾಗಿಲ್ಲ ಅಂತ ಸುಮ್ಮನೆ ಆಗ್ಬಿಟ್ಟಿದ್ದು. ಆವಾಗ ನಮ್ಮ ಊರಿನಲ್ಲಿ ನಮ್ಮ ಆಶಾ ಮೇಡಮು ಅಂತ ಬಂದ್ರಲ್ಲ ಎನ್ ಜಿ ಒ ಆಗಿ, ಅವರು ನಮ್ಮ ಊರ ಬಗ್ಗೆ ಒಂದು ಕೇವಲವಾಗಿ ಮಾತಾಡ್ಬಿಟ್ರು. ಹಿಟ್ನೆವಾಕ ಜನ ಎಷ್ಟು ಎಷ್ಟು ಹೇಳಿದ್ರು ಎಷ್ಟು ಆದಾಯ ಸ್ಕ್ರೀಮ್ ತಂದು ಕೊಟ್ರು ಏನೂ ಮಾಡಲ್ಲ ಇವರು ಅಂತ ಅಂದ್ಬಿಟ್ಟು ಸ್ವಲ್ಪ ಬೇಜಾರಿನಲ್ಲಿ ಮಾತಾಡಿದ್ರು ಕಣ್ಣೀರು ಹಾಕ್ಕೊಂಡು. ಆವಾಗ ನಮಗೆ ಒಂಥರ ಬೇಜಾರಾಯಿತು. ನಮ್ಮೂರು ನಮ್ಮ ಜನದ ಬಗ್ಗೆ ಅವ್ರು ಮಾತಾಡಿದಾಗ ಒಂದು ಸ್ವಲ್ಪ ಬೇಜಾರಾದಾಗ ನಾನೇನು ಮಾಡಿದೆ, ಮೇಡಮ್ ನೀವೇನಾರು ಆಗಲಿ ನಾನು ಹಠ ಛಲ ಹಿಡ್ದು ನಾನು ಸಾವಯವ ಮಾಡಲೇಬೇಕು, ಮಾಡೇ ಮಾಡ್ತೀನಿ ಅಂತ ಅಂದ್ಬಿಟ್ಟು ನಾನು ಅವತ್ತು ಹಠ ತೊಟ್ಟಿ ಮಾಡ್ಕೊಂಬಂದೆ ಸರ್.
ಮೊದಲಿಗೆ ಅದನ್ನ ಪ್ರಾರಂಭ ಮಾಡುವಾಗ ಈ ಸೊಪ್ಪು ಬಿಟ್ಬಿಟ್ರಿ, ನಿಮಗೆ ಸಾವಯವದಲ್ಲಿ ಮೊದಲಿಗೆ ಏನು ಪ್ರಾರಂಭ ಮಾಡಿದ್ರಿ?
ಸರ್, ಮೊದಲಿಗೆ ನಮಗೆ ಮೊದಲು ಹೇಳ್ಕೊಟ್ಟಿದ್ದು ಏನು ಅಂತಂದರೆ ಒಂದು ನಾಲ್ಕೈದು ಮೀಟಿಂಗ್ ಕೊಟ್ಟರು. ಮೀಟಿಂಗಲ್ಲಿ ಎಲ್ಲನೂ ನಾವು ಹೇಳ್ಕೊಟ್ಟಿದ್ದು ಜೀವಾಮೃತ. ಜೀವಾಮೃತ ಮಾಡಿ ಜೀವಾಮೃತ ಹಾಕಿ ಬೆಳೀರಿ ಬೆಳೀರಿ ಅಂತ ಅಂದ್ಬಿಟ್ಟು ನಾವು ಜೀವಾಮೃತ ಮಾಡಿ ಹಾಕೊಂಡು ಹೋದಾಗ ನಮ್ಗೆ ಆದಾಯ ಕಾಣಲಿಲ್ಲ, ಮತ್ತು ಬೆಳೆನೂ ಬರಲಿಲ್ಲ ಅದರಲ್ಲಿ. ಆವಾಗ ನಾವೇನು ಮಾಡ್ದೋ ಅಂದರೆ ನಮ್ಮ ತಾತ ಒಬ್ಬರಿದ್ದರು, ಆಲೇ ಸುಮಾರು ಅವ್ರಿಗೆ ನೂರು ವರ್ಷ ಆಗಿತ್ತು. ಅವರು ಮೊನ್ನೆ ನಮ್ಮ ಮನೇಲೇ ಇದ್ರು ಅವರು. ಅವ್ರನ್ನ ಕೇಳಿದೆ, ಮುಂದಕ್ಕೆ ಮೊದಲು ನೀವು ಬೆಳೆ ಬೆಳೀತಿದ್ರಲ್ಲ, ನಮ್ಮ ತಾತ ನೀವೆಲ್ಲ ಬೆಳ್ಕೊಂಬಂದ್ರಲ್ಲ, ಏನು ಹಾಕೊಂಡು ಬೆಳೀತಾ ಇದ್ರಿ ಅಂತ ಅಂದ್ಬಿಟ್ಟು ನಾನು ಅವ್ರ ಜೊತೆ ಮಾತುಕತೆ ಆಡ್ತಾ ಇರಬೇಕಾದ್ರೆ ಆವಾಗ ನಮ್ಮ ತಾತ ಹೇಳ್ತು, ಈ ಒಂದೊಂದು ಇಂತಿಂಥ ಸೊಪ್ಪುಗಳಿದ್ದಾವೆ, ಆ ಸೊಪ್ಪುಗಳನ್ನ ಹಾಕಿ ಬೆಳೆ ಬೆಳಿ, ನಿನಗೆ ರಿಸಲ್ಟ್ ಆಯ್ತದೆ ಅಂತ ಅಂದರು. ಅವರು ಕೆಲವೊಂದು ತಂಗಡಿ ಸೊಪ್ಪು ಕೀಟನಾಶಕವಾಗಿ ಒಂದು ಸಸ್ಯ ಕಷಾಯ ಅಂತ ಅಂದ್ಬಿಟ್ಟು ನಾನೇ ಮಾಡಿದ್ದೀನಿ. ಒಂದು ಒಂಬತ್ತು ಥರ ಸಸ್ಯಗಳನ್ನ ಹಾಕಿ, ಒಂದು ಒಂಬತ್ತು ಥರ ಸಸ್ಯಗಳು ಯಾವ್ಯಾವು ಅಂತ ಅಂದರೆ, ಒಂದು ತಂಗಡಿ ಗಿಡ ಬರುತ್ತೆ, ಒಂದು ಚೊಗಟೆ ಗಿಡ ಬರುತ್ತೆ, ಇನ್ನೊಂದು ಗಾಂಧಿ ಗಿಡ ಅಂತ ಬರುತ್ತೆ, ಆಮೇಲೆ ಬೇವಿನ ಸೊಪ್ಪು, ಲಕ್ಕಿ ಸೊಪ್ಪು, ನೀಲಗಿರಿ ಸೊಪ್ಪು, ಮತ್ತು ಇನ್ನೊಂದೆರಡು ದತ್ತೂರಿಗೆ ಸೊಪ್ಪು ಬರುತ್ತಲ್ಲ, ದತ್ತೂರಿ ಸೊಪ್ಪು, ಇಂಥದನ್ನು ಒಂಬತ್ತು ಥರ ಸೊಪ್ಪನ್ನು ಹಾಕಿ ಒಂದು ಸಸ್ಯ ಕಷಾಯ ಅಂತ ಅಂದ್ಬಿಟ್ಟು ಕೀಟನಾಶಕವಾಗಿ ಮಾಡಿಕೊಂಡೆ.
ಯಾವ್ಯಾವ್ದೆಲ್ಲ
ಆಮೇಲೆ ಸಸ್ಯಾಮೃತ ಅಂತ ಅಂದ್ಬಿಟ್ಟು ಇನ್ನೊಂದು ಬ್ರೌತ್ ಪ್ರಮೋಟ್ಗೆ, ಅದರಿಂದ ಕೆಲವು ಗಿಡಗಳನ್ನ ಹೇಳ್ತು ನಮಗೆ. ಆದರೆ ಚಂದ್ರಮಲ್ಲಿಗೆ ಗಿಡ ಅಂತ ಬರುತ್ತೆ, ರೋಡ್ ಸೈಡಲ್ಲಿ ತುಂಬ ಮಳೆಗಾಲದಲ್ಲಿ ಸಿಗುತ್ತೆ, ಕೆಂಪು ಹೂವು ಬಿಳಿ ಹೂವು ಬಿಟ್ಕೊಂಡು ಅದು. ಆಮೇಲೆ ನಾನು ಯಾವ ರೀತಿ ಗುರುತಿಸಿ ನಮಗೆ ತಾತ ಹೇಳ್ಕೊಡ್ತು ಅಂತ ಅಂದರೆ, ನಮ್ಮ ಉಗ್ರೇಲಿ ತಗೊಂಡು ಹಿಂಗೆ ಕೈಲಿ ಹಿಂಗೆ ಒಸ್ಕಿದ್ರೆ ಅದರಲ್ಲಿ ರಸ ಬರಬೇಕು, ಅದು ಕಳ್ತಿ ಕೊಳ್ತೋ ತಕ್ಷಣ ರಸ ಬರಬೇಕು. ಅಂಥ ಗಿಡ ಯಾವ ಸಿಗ್ತದೆ ಅದನ್ನು ಗೊಬ್ಬರಕ್ಕೆ ಯೂಸ್ ಮಾಡು. ಈ ಹೊಂಗೆ ಗಿಡ, ಹಿಪ್ಪೆ ಗಿಡ, ದಸ್ಪಾಣಿ ಕಷಾಯ ಅಂತ ಮಾಡಿ ಏನೇನೋ ಹೇಳ್ತಾರೆ. ಆ ಮಾಡಿದಾಗ ಏನಾಯ್ತು, ಹೊಂಗೆ ಗಿಡ, ಹಿಪ್ಪೆ ಗಿಡ, ಬೇವಿನ ಗಿಡ ಇವೆಲ್ಲ ಮಾಡಿದಾಗ ನಮಗೆ ಅದರಲ್ಲಿ ರಸಾಂಶ ಜಾಸ್ತಿ ಸಿಗಲ್ಲ, ರಿಸಲ್ಟು ನಮ್ಗೆ ಸಿಗಲ್ಲ. ಇದಾದರೆ ನಾವು ನಮ್ಮ ತಾತ ಹೇಳಿದ ಗಿಡದಲ್ಲಿ ನಾವು ಕೈಲಿ ಹಿಂಗೆ ಹೊಸ್ಕಿದ್ರು ರಸ ಬರುತ್ತೆ. ಮತ್ತು ಆಡು ಮತ್ತು ದನ ಯಾವ ತಿನ್ನೋಕ್ಕಿಲ್ಲ, ಇದನ್ನು ಕೀಟನಾಶಕವಾಗಿ ಬಳಸು, ಮತ್ತು ಗೊಬ್ಬರಕ್ಕೂ ಅದನ್ನೇ ಯೂಸ್ ಮಾಡು. ಬೇರೆ ಗಿಡಗಳು ಬರ್ತವೆ, ಆ ಗಿಡನ ಆಡು ಮತ್ತು ದನಕ್ಕೆ ತಿನ್ಸಕ್ಕೆ ಹೋಗು, ಅದೇನು ತಿನ್ನಲಿಲ್ಲ ಅಂದರೆ ಅದು ಗೊಬ್ಬರಕ್ಕೆ ಗೋಮೂತ್ರ, ಮಜ್ಜಿ, ಇದು ಮೊಸರು, ಅದಕ್ಕೆ ಸ್ವಲ್ಪ ಬೆಲ್ಲ, ಸ್ವಲ್ಪ ಕಡಲೆ ಹಿಟ್ಟು, ಇಷ್ಟನ್ನು ಮಿಕ್ಸ್ ಮಾಡಿ ಆ ಸೊಪ್ಪೆಲ್ಲನೂ ಗೋಮೂತ್ರದಲ್ಲಿ ಕರಗಿಸಿ ಅದು ಗ್ರೌತ್ ಪ್ರಮೋಟಾಗಿ ಸ್ಪ್ರೇ ಮಾಡು. ಮತ್ತು ಗಿಡಕ್ಕೆ ಕೊಡು, ಬುಡ್ಡೆ ಬಡ್ಡೆ ಕೊಡು, ಮತ್ತು ಕೊಡುಗೆ ಗೊಬ್ಬರ ಸಿಕ್ಕಿದ್ರೆ ಅದ್ರ ಜೊತೆ ಮಿಕ್ಸ್ ಮಾಡಿಕೊಡು, ಆವಾಗ ನಿನಗೆ ಇದಾಯ್ತದೆ ಅಂತ ನಮ್ಮ ತಾತ ಹೇಳ್ಕೊಟ್ಮೇಲೆ ಅದನ್ನು ನಾನು ಪ್ರಾರಂಭ ಮಾಡ್ಕೊಂಡು ಹೋದ್ಮೇಲೆ ಅದು ನಮಗೆ ಚೆನ್ನಾಗಿ ರಿಸಲ್ಟ್ ಸಿಕ್ತು.
ಪ್ರಾರಂಭ ಮಾಡಿದ್ರಿ? ಏನೇನು ತರಕಾರಿ ಬೆಳೆಸ್ತಿದ್ದೀರಾ, ಏನೇನು ಬೆಳೆಸ್ತಾ ಇದ್ದೀರಿ?
ಸರ್, ನಂದು ಮೈನು ಪ್ರಾಜೆಕ್ಟ್ ಇರೋದು ಅಂದರೆ ಸೀಡ್ಸು. ನಮ್ಮ ಸಹಜ ಜೆ ಸಿ ಸೀಡ್ಸ್ ಅಂತ ಇಲ್ಲೇ ಮಾರಾಟ ಮಾಡ್ತಾ ಇದ್ದಾರೆ, ಅದಕ್ಕೆ ಸೀಡ್ಸ್ ಕೊಡ್ತೀನಿ. ಅವರು ನಮಗೆ ಟೊಮೊಟೊ ಕೊಡ್ತಾರೆ, ಬೆಂಡೆ ಕೊಡ್ತಾರೆ, ಬದನೆ ಕೊಡ್ತಾರೆ, ಮತ್ತು ರೇರ್ ವೆರೈಟಿಗಳು ಕ್ಯಾರೆಟು, ಮೂಲಂಗಿ, ಮತ್ತು ದಂಟಿನ ಸೊಪ್ಪುಗಳು, ಪಾಲಕ್ ಸೊಪ್ಪುಗಳು, ಇಂಥ ಸೊಪ್ಪುಗಳು ಬೀಜಗಳೆಲ್ಲನೂ ಮಾಡಿ ಅಂತ ಹೇಳ್ತಾರೆ. ನಮಗೆ ಕೊಟ್ಟಾಗ ಮತ್ತು ಅದನ್ನು ಏನು ಮಾಡ್ತೀವಿ ನಾವು, ಅದನ್ನು ಅವ್ರು ಕೊಡೋದು ಸ್ವಲ್ಪ ಸ್ವಲ್ಪ ಕೊಡ್ತಾರೆ. ಸ್ವಲ್ಪ ಸ್ವಲ್ಪ ಕೊಟ್ಟಿದ್ದನ್ನು ನಾವು ಅದನ್ನು ಜಾಸ್ತಿ ಮಾಡಿಕೊಡ್ಬೇಕು ಅವ್ರಿಗೆ. ಮತ್ತು ಬೀನ್ಸು, ಮೂಲಂಗಿ ಸುಮಾರು ನನ್ನ ಹತ್ರ ಈಗ ನಮ್ಮ ದೇಸಿ ವೆರೈಟಿಯಾಗಿ ನೂರ ಐವತ್ತು ತಳಿನ ದೇಸಿ ಬೀಜನ ಸಂರಕ್ಷಣೆ ಮಾಡಿದ್ದೀವಿ.
ಓಹೋ, ಇದು ಎಷ್ಟು ವರ್ಷದಿಂದ ಮಾಡ್ ಬರ್ತಾ ಇದ್ದೀರಿ?
ಅದೇ ಸರ್, ಅವತ್ತಿಂದ ಎರಡು ಸಾವಿರದ ಹನ್ನೊಂದರ ಸ್ಟಾರ್ಟ್ ಮಾಡಿಕೊಂಡು ಎರಡು ಸಾವಿರದ ಹದಿನೈದರ ಗಂಟ ನಾವು ಇದನ್ನು ಮಲ್ಟಿಪ್ಲೈ ಇದು ಮಾಡ್ಕೊಬಂದು, ಯಾಕೆಂದರೆ ಬೆಳೆ ಬೆಳೆಯೋಕ್ಕಾಗಲಿಲ್ಲ.
ಸ್ವಲ್ಪ ಸ್ವಲ್ಪ ಬೆಳ್ಕೊಂಡು ಬೆಳ್ಕೊಂಡು ಬಂದಾಗ ಅದನ್ನು ಎರಡು ಸಾವಿರದ ಹದಿನೈದರಿಂದ ನಾವು ಬೀಜ ಸಂರಕ್ಷಣೆ ಮಾಡಿಕೊಂಡು ಅದನ್ನು ಬೀಜ ಅಭಿವೃದ್ಧಿ ಮಾಡಿಕೊಂಡು ಅದ್ರ ಜೊತೆಗೆ ಸ್ವಲ್ಪ ತರಕಾರಿನ ಮಾಡಿಕೊಂಡು ಅದು ಬೀಜ ತಗೊಂಡ್ತೀವಿ ಫಸ್ಟ್ ಸ್ಟಾರ್ಟಿಂಗು, ಆಮೇಲೆ ಮಿಕ್ಕಿದ್ದನ್ನು ತರಕಾರಿಯಾಗಿ ಯೂಸ್ ಮಾಡ್ತೀವಿ.
ಈಗ ಬೀಜವನ್ನ ನೀವು ಅದನ್ನ ತೆಗಿಬೇಕಿದ್ರೆ ಯಾವುದನ್ನ ಬೀಜ ಮಾಡಬೇಕು, ಯಾವುದನ್ನ ತರಕಾರಿ ಬಿಟ್ಬೇಕು ಅಂತದ್ದು ಹೇಗೆ ಯೋಚನೆ ಮಾಡ್ತೀರಿ?
ಸರ್ ಅದನ್ನು ಏನು ಮಾಡ್ತೀವಿ ಅಂದರೆ ಫಸ್ಟ್ ಸ್ಟಾರ್ಟಿಂಗ್ ಹಾಕಿದ್ದು ಏನು ಬೀಜ ಬರುತ್ತೆ ಕಾಯಿ ಗಿಡ ಹಾಕಿದಾಗ ಆ ಮೊದಲನೇ ಕಾಯ ಬೀಜಕ್ಕೆ ಬಿಡಲ್ಲ ನಾವು, ಬಿಡಲ್ಲ, ತರಕಾರಿಗೆ ತಗೋತೀವಿ.
ಬಿಡಲ್ಲ.
ಅದು ಮೈನರ್ ಆಯ್ತದೆ, ಬಲ್ತಿರಲ್ಲ ಗಿಡ ಆವಾಗ ಬಂದಿದ್ದನ್ನು. ಆಮೇಲೆ ಏನು ಮಾಡ್ತೀವಿ, ಎರಡನೇ ದಪ್ಪ ಬರುತ್ತಲ್ಲ, ಎರಡರಿಂದ ಮೂರು ನಾಲ್ಕು ಐದು ಸರಿ ಅದನ್ನು ಬೀಜಕ್ಕೆ ತಗೋತೀವಿ. ಆಮೇಲೆ ತಿರ್ಗಾ ಲಾಸ್ಟಲ್ಲಿ ಬಂದಿದ್ದನ್ನು ಬೀಜಕ್ಕೆ ತಗೊಳ್ಳಲ್ಲ ನಾವು, ಅದನ್ನು ನಾವು ತರಕಾರಿಗೆ ತಗೋತೀವಿ. ಇಂಥದ್ದು ಬೆಂಡೆ ಸುಮಾರು ನಮ್ಮ ಹತ್ರ ಒಂದು ಐದರಿಂದ ಆರು ವೆರೈಟಿ ಬೆಂಡೆ ಬರುತ್ತೆ, ಮತ್ತು ಬೀನ್ಸ್ ಒಂದು ಐದಾರು ವೆರೈಟಿ ಬರುತ್ತೆ, ಕ್ಯಾರೆಟ್ ಒಂದು ಐದು ಥರ ಬರುತ್ತೆ. ಎಲ್ಲ ವೆರೈಟಿಗೆ ಒಂದೊಂದು ತಳಿಲೇ ನಾಲ್ಕೈದು ಥರ ನಮಗೆ ಗಿಡಗಳು ಬರ್ತವೆ. ಅದನ್ನು ನಮ್ಮ ಸಂರಕ್ಷಣೆ ಮಾಡ್ಕೊಂಡು ಹೋಗ್ತಾ ಇದೀವಿ. ಈಗ ನೆಕ್ಸ್ಟ್ ಈಗ ನಿಮಗೆ ಟೊಮೊಟೊ ತೋರಿಸ್ತಲ್ಲ, ಟೊಮೊಟೊದಲ್ಲಿ ಬ್ಲ್ಯಾಕ್ ಟೊಮೊಟೊ ಬರುತ್ತೆ, ಚೆರಿ ಟೊಮೊಟೊ ಬರುತ್ತೆ, ಯೆಲ್ಲೋ ಕಲರ್ ಬರುತ್ತೆ, ಗ್ರೀನ್ ಕ ಹಣ್ಣಾದರೂ ಗ್ರೀನ್ ಕಲರೇ ಇರುತ್ತೆ ಟೊಮೊಟೊ. ತುಂಬ ವೆರೈಟೀಸ್ಗಳಿದ್ದಾವೆ. ಇಂತಿಂತ ನಮ್ಮ ಸಾದಾ ಸೀಡ್ಸ್ನವ್ರು ಕೊಟ್ಟು ನಮ್ಮ ಹತ್ರ ಬೆಳೆಸಿ ನಾವು ಅವ್ರಿಗೆ ಕೊಡ್ತೀವಿ, ಅವ್ರು ನಮಗೆ ಅಮೌಂಟ್ ಹಾಕ್ಕೊಡ್ತಾರೆ. ನಮ್ಗೆ ಯಾವುದೇ ರೀತಿಯಾದ ಒಂದು ತೊಂದರೆ ಇಲ್ದಂಗೆ ನೋಡ್ಕೋತಾ ಇದ್ದಾರೆ ನಮ್ಮ ಸಾದಾ ಸೀಡ್ಸ್ನವರು.
ಈಗ ನೀವು ಅದನ್ನ ಮೊದಲಿಗೆ ಪ್ರಾರಂಭ ಮಾಡುವಾಗ ನಿಮ್ಗೆ ಇದು ಬೇಡವೇ ಬೇಡ ಅಂತ ಅನಿಸಿದ್ಯಾ?
ಸರ್ ಅನ್ನಿಸ್ತು ಸರ್ ಅನ್ನಿಸ್ತು. ಅದಕ್ಕೆ ಮೊದಲು ನಾವು ಸಾವಯವಕ್ಕೆ ಬರ್ತೀನಿ ಅಂತ ಅಂದರೆ ನಮ್ಮ ಮನೇಲಿ ನಮ್ಮ ಮಕ್ಕಳು ಮತ್ತು ನಮ್ಮ ಮನೆಯವರು ಹೆಂಡ್ತಿ ಏನಿರ್ತಾರೆ ಅವರು ಸಪೋರ್ಟ್ ಕೊಟ್ಟರೆ ಸಾವಯವ ಪದ್ಧತಿಲಿ ಮಾಡ್ಕೊಂಡು ಹೋಗ್ಬೋದು. ಅವ್ರು ಸಪೋರ್ಟ್ ಕೊಡಲಿಲ್ಲ ಅಂದರೆ ಸಾವಯವ ಪದ್ಧತಿಲಿ ಮಾಡೋದು ಭಾರಿ ಕಷ್ಟ ಇದೆ. ಯಾಕೆಂದರೆ ಲಾಭ ಕಮ್ಮಿ, ಇದರಲ್ಲಿ ಲಾಭ ಸಿಗಲ್ಲ ಮತ್ತು ಇಳುವರಿ ಸಿಗಲ್ಲ. ಕೆಲವೊಂದನ್ನು ಕೆಮಿಕಲ್ಲಾಗಿ ಬೆಳ್ಕೊಂಡು ಹೋಯ್ತು ಅಂದರೆ ಲಾಭ ಸಿಗ್ತದೆ ಚೆನ್ನಾಗಿ. ಅವೆಲ್ಲನೂ ಬುಟ್ಟಿ ಮಾಡ್ತಿರಲ್ಲ ಅಂತ ಅಂದ್ಬಿಟ್ಟು ನಮ್ಮ ಸಂಬಂಧಿಕರೇ ನಮ್ಮ ಒಂದು ಟೈಮಲ್ಲಿ ನಾವು, ಯಾಕೆಂದರೆ ಊಟಕ್ಕೆ ದುಡ್ಡಿತ್ತಿಲ್ಲ ಆ ಮಟ್ಟದಲ್ಲಿದ್ದು ನಾವು. ಯಾಕೆ ಸಾವಯವಕ್ಕೆ ಬಂದಮೇಲೆ ಊಟಕ್ಕೆ ದುಡ್ಡಿಲ್ಲ, ನಮ್ಮದೊಂದು ಹಸು ನಮ್ಮನ್ನು ಸಾಕಿದೆ ಒಂದು ವರ್ಷ ಪೂರ್ತಿ. ಹಾಂ, ಅದರಿಂದ ಹಾಲು ತಗೋಬೇಕು, ನಾವು ಮಾರಾಟ ಮಾಡಬೇಕು, ಒಂದು ಕೆ ಜಿ ಅಕ್ಕಿ ತಂದು ಉಣ್ಬೇಕು. ಈ ಮಟ್ಟದಲ್ಲೂ ಬಂದಿದ್ದೀವಿ ನಾವು.
ಈಗ ಸಾವಯವ ಮಾಡುವಾಗ ನಿಮ್ಗೆ ಹಸು ಅಗತ್ಯ ಇದೆ ಅಂತ ಅನಿಸ್ತದೆ?
ಹಸು ಸರ್, ಹಸು ಬೇಕೇ ಬೇಕು. ಅದರಲ್ಲೂ ಹಸುನಲ್ಲಿ ನಮ್ಮ ಏನು ನಾಟಿ ವೆರೈಟಿ ಇದೆ, ಹಳ್ಳಿಕಾರಾಗಲಿ, ಮಲ್ನಾಡು ಗಿಡ್ಡ ಆಗಲಿ, ಮತ್ತು ಗೀರಾಗಲಿ, ಸಾಯಿವಾಲ್ ಆಗಲಿ, ಕಾಂಕ್ರೇಜ್ ಆಗಲಿ, ಇಂಥ ವೆರೈಟೀಸ್ಗಳು ನಮ್ಮ ದೇಸಿ ವೆರೈಟೀಸ್ಗಳು ದನಗಳು ಬೇಕೇ ಬೇಕು. ಹಸುಗಳಿಲ್ಲ ಅಂದರೆ ಸಾವಯವ ರೈತರು ಆಗಕ್ಕೆ ಸಾಧ್ಯನೇ ಇಲ್ಲ
ನಿಮ್ಮಲ್ಲಿ ಯಾವ್ಯಾವ ವೆರೈಟಿಯ ಹಸುಗಳಿದ್ದಾವೆ?
ಸರ್. ನಮ್ಮಲ್ಲಿ ಒಂದು ಹಳ್ಳಿಕಾರಿದೆ, ಒಂದೊಂದು ಸಾಯಿವಾಲ್ ಇದೆ, ಒಂದು ಗೀರಿದೆ ಸರ್, ಇನ್ನೊಂದು ನಾಟಿ ಕ್ರಾಸ್ ಆಗ್ಬಿಡ್ತು, ಆ ಕ್ರಾಸ್ ಆಗಿರೋದು ಒಂದಿದೆ. ಒಟ್ಟು ನಾಲ್ಕು ಹಸುಗಳಿದ್ದಾವೆ, ಒಂದು ಎರಡು ಮೂರು ಮೇಕೆಗಳಿದ್ದಾವೆ.
ಈಗ ಈ ಹಸುವಿನ ಇದು ಗೊಬ್ಬರನ ಹೇಗೆ ಮಾಡ್ತೀರಿ ಇದನ್ನು?
ಹಸು ಗೊಬ್ಬರನ ನಾವೇನು ಮಾಡ್ತೀವಿ ಅಂತಂದರೆ, ಆ ಹಸು ಸಗಣಿ ಬರುತ್ತಲ್ಲ, ಅದನ್ನು ಇವತ್ತೇನು ಬರುತ್ತೆ, ಈ ರಾತ್ರಿ ಟೈಮ್ ಕ ಕಟಾಕ್ತೀವಿ ಅದನ್ನು, ಅದ್ರ ಏನು ಸಗಣಿ ಬರುತ್ತೆ ಅದನ್ನು ಒಣಗಿಸಿ ನೆರಳಲ್ಲಿ ಒಣಗಿಸಿ ಉಡಿ ಮಾಡ್ಕೋತೀವಿ. ಆಮೇಲೆ ಅದ್ರ ಗೋಮೂತ್ರನ ಹಿಡ್ಕೊಂಡಿರ್ತೀವಿ. ಆ ಗೋಮೂತ್ರನ ಹಿಡ್ಕೊಂಡು ಅದಕ್ಕೆ ಏನು ಮಾಡ್ತೀವಿ, ಗೋಮೂತ್ರದ ಜೊತೆಗೆ ಮೊಸರು ಹಾಕ್ತೀವಿ ಗೋಮೂತ್ರದೊಳಗೆ. ಆಮೇಲೆ ದ್ವಿದಳ ಧಾನ್ಯಗಳ ಹಿಟ್ಟು ಬರ್ತದೆ, ಸ್ವಲ್ಪ ಹಿಟ್ಟುಗಳು ಅದಾಕ್ತೀನಿ. ಮತ್ತು ಪಪ್ಪಾಯ ಹಾಕ್ತೀನಿ, ಪಪ್ಪಾಯ, ದಾಳಿಂಬೆ ಮತ್ತು ಸಪೋಟ ಇಂಥದ್ದು ಸೇಬು, ಇಂಥದ್ದು ಕರ್ಗೋಗಿರುವಂಥದ್ದು ಬಾಳೆಹಣ್ಣು, ಇವೆಲ್ಲನ ಹಾಕಿ ಅದನ್ನು ಸಸ್ಯಾಮೃತ ಅಂತ ಮಾಡಿಕೊಂಡು ಅದನ್ನು ಬಹುಪೆಟ್ಟಾಗಿ ನಾನು ಭೂಮಿಗೆ ಉಪಯೋಗಿಸ್ಕೋತೀನಿ ಜೀವಾಮೃತದ ಟೈಪಲ್ಲಿ.
ಇದನ್ನು ಸುಮಾರು ಎಷ್ಟು ಸಲ ಕೊಡಬೇಕಾಗುತ್ತೆ?
ಸರ್, ಒಂದು ಏನು ಮಾಡ್ತೀವಿ ಅದಕ್ಕೆ ಮೂರು ಸಲ ಕೊಡ್ಬೇಕು ಸರ್. ಈ ವಾರ ಒಂದು ಸರಿ ಕೊಟ್ಟರೆ ಮುಂದಿನ ವಾರ ಒಂದು ಸರಿ ಕೊಡಬೇಕು. ಈಗ ಸೊಪ್ಪಾದರೆ ಮೂರು ಸರಿ ಕೊಡಬೇಕು. ನಾವು ತರಕಾರಿ ಬೆಳೆಗಳಾದರೆ ಮೂರಿಂದ ನಾಲ್ಕು ಸರಿ ಕೊಡಬೇಕು.
ನೀವೀಗ ತರಕಾರಿ ಮತ್ತು ಸೊಪ್ಪು ಬಿಟ್ಟು ಬೇರೆ ಏನಾದರೂ ಬೆಳೀತಿದ್ದೀರಾ?
ಇಲ್ಲ ಸರ್, ತರಕಾರಿ ಸೊಪ್ಪು ಬೇರೆ. ಈಗ ತರಕಾರಿ ಸೊಪ್ಪಿನ ಜೊತೆಗೆ ಈಗ ನಾವೇನು ಮಾಡಿದ್ದೀವಿ ಅಂದರೆ ಕೆಲವೊಂದು ಹಣ್ಣಿನ ಗಿಡಗಳನ್ನ ಇಟ್ಕೊಂಡಿದ್ದೀನಿ ತೋಟದಲ್ಲಿ. ಒಂದು ಎರಡೂವರೆ ಎಕರೆಯಲ್ಲಿ ಏನು ಬೀಜ ಮಾಡ್ತಾಯಿದ್ದೀನಿ, ಏನು ತರಕಾರಿ ಮಾಡ್ತೀನಿ, ಅದ್ರ ಕೆಳಗಡೆಲೆ ಒಂದು ಹದಿನೈದು ಕುಂಟೆಗೆ ಒಂದು ನಲ್ವತ್ತು ವೆರೈಟಿ ಸ ಹಣ್ಣಿನ ಗಿಡಗಳು ಹಾಕ್ಕೊಂಡಿದ್ದೀನಿ. ಯಾಕೆ ಅದಕ್ಕೆ ಸೀಬೆ ನಮ್ಮ ನಾಟಿ, ಅದನ್ನು ನಾಟಿ ವೆರೈಟಿನೇ ಮಾಡಿರೋದು ನಾನು.
ಯಾವ್ಯಾವ್ದೆಲ್ಲ ಮುಖ್ಯ?
ಅದನ್ನು ನಾನು ಪ್ರೂನಿಂಗ್ ಆಗಲಿ ಮತ್ತು ಕಸಿ ಮಾಡಿರೋದಾಗಲಿ ಯಾವುದೂ ತಂದು ಮಾಡಿಲ್ಲ, ನಾಟಿ ವೆರೈಟಿನೇ. ಸೀಬೆ ಹಾಕ್ಕೊಂಡಿದ್ದೀವಿ, ಸಪೋಟ ಹಾಕಿದ್ದೀವಿ, ಮತ್ತು ಇದು ಬಟನ್ ಫ್ರೂಟ್ ಹಾಕಿದ್ದೀವಿ, ಸ್ಟಾರ್ ಫ್ರೂಟ್ ಹಾಕಿದ್ದೀವಿ, ಆಮೇಲೆ ಇದು ಸಪೋಟ, ನಿಂಬೆ, ಚಿತ್ಲೆ, ಮಾವು, ಹಲಸು, ಮತ್ತು ಬೇರೆ ಬೇರೆ ವೆರೈಟಿಗಳು ನಮ್ಮಲ್ಲಿ ಹಳೆ ಪದ್ಧತಿ ಮತ್ತು ನೇರಳೆ ಗಿಡ ಏನಿದೆ ಹಳೆ ಪದ್ಧತಿ ಅವೆಲ್ಲನೂ ಹಾಕ್ಕೊಂಡಿದ್ದೀನಿ.
ಈಗ ಇದಕ್ಕೆ ಗೊಬ್ಬರ ಅಂತ ಹೇಳಿದ್ರೆ ಈ ಸಗಣಿ ಗೊಬ್ಬರ
ಇದನ್ನೇ ಸರ್, ಇದನ್ನೇ ಏನು ಈಗ ನಾನು ಏನು ಮಾಡ್ಕೋತೀನಿ, ಇದನ್ನೇ ವರ್ಷಕ್ಕೆ ಒಂದು ಸರಿ ಕೊಟ್ಕೋತೀನಿ. ಸೊಪ್ಪು ಸೊಪ್ಪು ಗೊಬ್ಬರನ ಮಳೆಗಾಲದಲ್ಲಿ ಕೊಟ್ಕೋತೀವಿ ಸರ್. ಅದನ್ನು ಸೊಪ್ಪು ಗೊಬ್ಬರನ ಆ ಮಳೆಗಾಲದಲ್ಲಿ ಬಂದಂಥ ಮುಂಗಾರು ಮಳೆಯಲ್ಲಿ ಒಂದು ಕೆಲವೊಂದು ಗಿಡಗಳು ಬರ್ತದೆ, ಅದು ಬಳ್ಳಿ ಟೈಪ್ ಬರ್ತದೆ, ಗಿಡ ಟೈಪ್ ಇರ್ತದೆ, ಅವೆಲ್ಲನೂ ಕತ್ತರಿಸಿ ಅದೇನು ಮಾಡ್ತೀವಿ, ಪಟಗಳಿಗೆ ಬೆಡ್ ಮಾಡಿರ್ತೀವಲ್ಲ, ಬೆಡ್ಡು ಮತ್ತು ಹೊಲಕ್ಕೆ ಹಾಕೋತೀವಿ, ಅದನ್ನು ಒಣಗಿಸ್ತೀವಿ. ಒಣಗಿಸಿ ಪೌಡ್ರ್ ಮಾಡಿ ಉಳುಮೆ ಮಾಡಿಬಿಟ್ಟು ಅದು ಗೊಬ್ಬರ ಹಾಕುತ್ತೆ. ಅದು ಮಹಾಗನಿ ಹಾಕೊಂಡಿದ್ದೀನಿ, ನುಗ್ಗೆ ಹಾಕಿದ್ದೀನಿ, ಶ್ರೀಗಂಧ ನೆಟ್ಟಿದ್ದೀವಿ, ಎಲ್ಲನೂ ಎಲ್ಲ ಯಾಕೆ ಅವೆಲ್ಲ ಗೊಬ್ಬರಕ್ಕೆ ಅಂತಲೇ ಮಾಡಿರೋದು ನಾವು. ಮತ್ತು ಭೂಮಿ ಫಲವತ್ತತೆನ ಕಾಪಾಡಬೇಕು, ಮತ್ತು ತೇವಾಂಶ ಕಾಪಾಡಬೇಕು. ಅದಕ್ಕೆ ಏನು ಮಾಡಿದ್ದೀವಿ ಅಂತಂದರೆ ನಾವು ತೋಟದಲ್ಲಿ ಮರಗಳು ಏರ್ಸ್ಕೊಂಡಿದ್ದೀವಿ. ನಾವು ಮರಗಳಿಲ್ಲ ಅಂತಂದರೆ ತೋಟ ಮಾಡೋಕ್ಕೆ ಸಾಧ್ಯ ಇಲ್ಲ. ಮತ್ತು ನೆರಳು ಇರಬೇಕು, ಮತ್ತು ಬಿಸಿಲು ಬರಬೇಕು, ಮತ್ತು ಭೂಮಿ ತೇವಾಂಶನೂ ಆರಬೇಕು. ಯಾಕೆ ನಮ್ಮದು ಅರೆ ಮಲೆನಾಡು, ಮಳೆ ಆಶ್ರಿತ ಭೂಮಿ, ನೀರು ಕಮ್ಮಿ ಬರೋದು ನಮ್ಮದು. ಯಾವುದೇ ಕವಲೆ ಆಗಲಿ ಕಾವೇರಿ ನೀರಾಗಲಿ ಇನ್ನೊಂದು ಏನೂ ಇಲ್ಲ. ಬೋರಲ್ಲಿ ಒಂದು ಒಂದೂವರೆ ಇಂಚ್ ನೀರು ಬರುತ್ತೆ, ಅದನ್ನೇ ನಾವು ಹಾಕ್ಕೊಂಡು ಬೆಳೆ ಬೆಳ್ಕೊಂಡು ಹೋಗ್ತಾ ಇರೋದು.
ಈಗ ವರ್ಷ ಪೂರ್ತಿ ತರಕಾರಿ ಬೆಳಿತೀರಾ? ಎಷ್ಟು ಸಾರಿ ಬೆಳಿತೀರಿ?
ಸರ್, ವರ್ಷಕ್ಕೆ ಏನು ಮಾಡಿದ್ದೀವಿ ಅಂದ್ರೆ ನಾವು ಹತ್ತು ಹತ್ತು ಗುಂಟೆ ಹತ್ತು ಹತ್ತು ಗುಂಟೆ ಒಂದೊಂದು ಭಾಗ ಮಾಡಿದ್ದೀನಿ ನಾನು. ಈಗ ನಮಗೆ ತಿಂಗಳ ಈಗ ಇಲ್ಲಿ ತಿಂಗ್ಳಿಗೆ ಒಂದು ಸರಿ ನಾವು ಇಲ್ಲಿಗೆ ಬರಬೇಕು. ಅದಲ್ಲದೆ ವಾರಕ್ಕೆ ಒಂದು ಸರಿ ಮೈಸೂರಲ್ಲಿ ಸಖತ್ ಸೊಪ್ಪು ಅಂತ ಮಾಡಿದ್ದೀವಿ ನಾವು, ವಿಜಯನಗರ ಸೆಕೆಂಡ್ ಸ್ಟೇಜಲ್ಲಿ ನಾವೊಂದು ಇಪ್ಪತ್ತೈದು ಜನ ಜನ ರೈತರು ಸೇರಿಕೊಂಡು ಅಲ್ಲಿಗೆ ವಾರ ವಾರ ಹೋಗ್ಬೇಕು. ಅದರಿಂದ ಏನು ಮಾಡ್ತೇವೆ ನಾವು ಒಂದು ಹತ್ತು ಕುಂಟೆಗೆ ಸೊಪ್ಪು ಹಾಕ್ತೀವಿ. ಮತ್ತು ಮಿಕ್ಸ್ರ ಬೆಳೆ ನಂದು ಸೊಪ್ಪು ತರಕಾರಿಗಳೆಲ್ಲನೂ ಜೊತೆಲೇ ಮಾಡ್ಕೊಂಡು ಹೋಗ್ತೀನಿ. ಹತ್ತು ಕುಂಟೆ, ನೆಕ್ಸ್ಟ್ ವಾರಕ್ಕೆ ಹತ್ತು ಕುಂಟೆ, ನೆಕ್ಸ್ಟ್ ವಾರ ಹತ್ತು ಕುಂಟೆ, ಅದು ನಾಲ್ಕು ಭಾಗ ಮಾಡಿದ್ದೀನಿ ಹಂಗೆ ಹತ್ತು ಹತ್ತು ಕುಂಟೆ.
ಅಷ್ಟಾಗೋಗಿ ಅಷ್ಟಾಗೋಗಿ ಒಂದ್ ಕಡೆ ಖಾಲಿ ಆಗೋದಿಲ್ಲ.
ಒಂದು ಅದೇ ಒಂದು ಕಡೆ ಖಾಲಿ ಐತೆ, ಮತ್ತೆ ಇನ್ನೊಂದು ಕಡೆಗೆ ಬರುತ್ತೆ ಅದು. ಈಗ ಇದು ಎರಡು ವಾರಕ್ಕೆ ಇದು ಖಾಲಿ ಆಯಿತು ಹತ್ತು ಕುಂಟೆ ಮಾಡಿದ್ದು ಅಂದರೆ ನೆಕ್ಸ್ಟ್ ವಾರಕ್ಕೆ ಇನ್ನೊಂದು ಸ ಇನ್ನೂ ಇನ್ನೆರಡು ವಾರಕ್ಕೆ ಅದು ಸ್ಟಾರ್ಟ್ ಆಗಬೇಕು. ಮತ್ತು ಅದು ಖಾಲಿ ಐತೆ, ತಿರ್ಗಾ ಅದು ಎರಡು ತಿರ್ಗಾ ಇದು ರೆಡಿ ಮಾಡಿ ಇದು ಖಾಲಿ ಹಾಕಿರ್ತೀನಿ. ಈ ರೀತಿ ಪ್ಲ್ಯಾನ್ ಮಾಡ್ಕೊಂಡಿದ್ದೀವಿ ನಾವು. ಹಾಂ,
ಈಗ ಇದಕ್ಕೆ ಈಗ ರೋಗಗಳು ಮತ್ತೆ ಏನಾದರೂ ಕೀಟಗಳದ್ದು ಬಾಧೆ ಇಲ್ಲ?
ರೋಗಗಳು ಬರ್ತಾ ಇರ್ತವೆ, ರೋಗಗಳು ಬರಲೇಬೇಕು. ರೋಗಗಳು ಬರಲಿಲ್ಲ ಅಂತಂದರೆ ನಾವು ವ್ಯವಸಾಯನೇ ಅಲ್ಲ.
ಯಾಕೆಂದರೆ ಯಾವುದೇ ಒಂದು ಪ್ರತಿ ಗಿಡನ ನಾವು ಬೆಳಿತೀವಿ, ಅದಕ್ಕೆ ರೋಗಗಳು ಬರಬೇಕು, ಆ ರೋಗಗಳು ಕಂಟ್ರೋಲ್ ನಾವು ಮಾಡ್ತಾನೆ ಇರಬೇಕು. ಈ ಮತ್ತು ಇನ್ನೊಂದು ಏನು ಅಂತಂದರೆ ಬೆನಿಫಿಟ್ಟು ನಮಗೆ, ನಾವು ಆ ಕಡೆ ಈ ಕಡೆ ನಮ್ಮ ಮರಗಳು ಮತ್ತು ಹೂವಿನ ಗಿಡಗಳೆಲ್ಲ ಏಳ್ಸ್ಕೊಂಡಿರೋ ಕಾರಣದಿಂದ ಈಗ ನುಗ್ಗೆ ಹೂವು ಎನಿ ಟೈಮ್ ಇರ್ತದೆ, ಇವು ಶ್ರೀಗಂಧದ ಹೂವು ಇರ್ತಾ ಇರ್ತದೆ, ಮತ್ತು ಕೆಲವೊಂದು ಗಿಡಗಳಿದ್ದಾವೆ ನನ್ನ ಹತ್ರ, ಆ ಹೂವು ಇರೋವಂಥ ಗಿಡಗಳು, ಆ ಹೂವೆಲ್ಲ ಇದ್ದಾಗ ಕೀಟಗಳು ಬರ್ತವೆ, ಆ ಹೂವಿನ ಮೇಲೆ ಕೂತಿ ಆಮೇಲೆ ನಮ್ಮ ತರಕಾರಿ ಮೇಲೆ ಕೂರ್ತದೆ. ಆವಾಗ ನಮಗೆ ರೋಗಗಳ ಕಂಟ್ರೋಲ್ ಕಮ್ಮಿ ಆಯ್ತದೆ. ಹಾಂ,
ಅದಕ್ಕಾಗಿ ಯಾವುದಾದ್ರೂ ಔಷಧಿ
ಅದೇ ಸಸ್ಯ, ಇದು ಸಸ್ಯ ಕಷಾಯ ಅಂತ ಮಾಡಿದ್ದೀವಲ್ಲ ಸರ್, ಗೋಮೂತ್ರ, ಹುಳಿ ಮಜ್ಜಿಗೆ, ಇಂಗು ಮತ್ತು ಒಂಬತ್ತರ ಸೊಪ್ಪನ್ನು ಸೇರಿಸ್ಕೊಂಡು ಕಷಾಯ ಮಾಡ್ಕೊಂಡಿದ್ದೀವಿ, ಅದನ್ನು ಸ್ಪ್ರೇ ಮಾಡ್ಕೊಂಡಿದ್ದೀವಿ, ಕಂಟ್ರೋಲ್ ಆಗುತ್ತೆ ಸರ್.
ಅದರಿಂದ ಫುಲ್ ಕಂಟ್ರೋಲ್ ಬರುತ್ತೆ,
ವಾರಕ್ಕೊಂದ್ಸರಿ ಸ್ಪ್ರೇ ಮಾಡ್ತೀವಿ ಸರ್ ಅದನ್ನು.
ಮತ್ತೆ ಈಗ ನೀವು ಬೇರೆ ಬೇರೆ ರೀತಿಯಲ್ಲಿ ಸಾವಯವ ಗೊಬ್ಬರ ಮಾಡ್ತಾ ಇದ್ದೀರಿ ಅಂತ ಹೇಳಿದ್ರಿ, ಆ ಎರೆಹುಳ ಗೊಬ್ಬರ ಇಂಥದ್ದೇನಾದ್ರು ಮಾಡ್ತೀರಾ?
ಇಲ್ಲ ಸರ್, ಎರೆಹುಳ ಗೊಬ್ಬರ ಮಾಡ್ತಾ ಇಲ್ಲ ನಾನು. ಮೊದಲು ಮಾಡಿದೆ, ಬೇರೆ ಭೂಮಿ ಡೆವಲಪ್ ಮಾಡ್ಕೊಳಕ್ಕೆ ಮಾಡಿಕೊಂಡು ಭೂಮಿ ಡೆವಲಪ್ಮೆಂಟ್ ಆಗಿದೆ ಈಗ, ಈಗೇನು ಮಾಡೋಕೆ ಹೋಗ್ತಾ ಇಲ್ಲ ನಾನು. ನಮ್ಮಲ್ಲಿರುವಂಥದ್ದನ್ನು ಲಿಕ್ವಿಡ್ ಆಗಿ ಮತ್ತು ಒಣ ಗೊಬ್ಬರ ಮಾಡ್ತೀನಲ್ಲ, ಘನಜೀವಾಮೃತ, ಅದು ಜೊತೆಗೆ ಇಲ್ಲಿ ಫರ್ಟಿಲೈ ಇದು ಮಾಡ್ತೀವಲ್ಲ, ಲಿಕ್ವಿಡ್ ಮಾಡ್ಕೊಂಡಿದ್ದೀನಲ್ಲ, ಅದು ಅದೆಲ್ಲ ಮಿಕ್ಸ್ ಮಾಡ್ಕೊಂಡು ಬೆಡ್ಗೆ ಹಾಕೊಂಡು ಹೋಗ್ತೀನಿ. ಮತ್ತು ಹೇರಳುವ ಕೊಟ್ಟಿಗೆ ಗೊಬ್ಬರನೂ ಸಿಗುತ್ತೆ ನಮಗೆ, ಒಂದು ಹತ್ತು ಟ್ಯಾಕ್ಟ್ರು, ಒಂದು ಹತ್ತರಿಂದ ಹತ್ತು ಹದಿನೈದು ಟನ್ನು ಗೊಬ್ಬರ ಸಿಗುತ್ತೆ ವರ್ಷಕ್ಕೆ, ಅದನ್ನು ಹಾಕೋತೀವಿ ಹಾಕೋತೀವಿ.
ಹೊರಗಿಂದ ಕುರಿ ಕೋಳಿ ಗೊಬ್ಬರ ಏನಾದ್ರು ತರಿಸುವಂಥದ್ದು?
ಏನೂ ತರಲ್ಲ ಸರ್, ಏನೂ ತರಲ್ಲ.
ಹಾಂ ಹಾಂ,
ನಮ್ದು ನಮ್ಮ ನಮ್ಮ ಹಸುದು ನಮಗೆ ಸಾಕಾಗುತ್ತೆ ಸಾಕಾಗುತ್ತೆ
ಸಾಕಾಗುತ್ತೆ, ಬೇರೆ ಏನು ತರಲ್ಲ. ಈಗ ತರಕಾರಿಯಲ್ಲಿ ನೀವು ಮೊದಲಿಂದಲೂ ಕೂಡ ಮಾಡ್ಕೊಂಡು ಬಂದಂತಹ ಕೃಷಿಗಳಿದ್ದಾವೆ, ಹೊಸದಾಗಿ ಏನಾದರೂ ಮಾಡಿದ್ದು ಅಂತ ಉಂಟಾ?
ಸರ್. ಹೊಸ್ದಾಗಿ ಈಗ ಒಂದು ಸುಮಾರು ಒಂದು ಬ್ಲ್ಯಾಕ್ ಟೊಮೊಟೊ ಅಂತ ಅಂದ್ಬಿಟ್ಟು ಒಂದು ಎರಡು ವೆರೈಟಿ ಟೊಮೊಟೊಗಳು ಇಂಪ್ರೂವ್ಮೆಂಟ್ ಮಾಡ್ತಾ ಇದ್ದೀವಿ. ಮತ್ತು ಅದ್ರ ಜೊತೆಗೆ ಒಂದು ಪಟೋಟದಲ್ಲಿ ಅದೊಂದು ಬ್ಲ್ಯಾಕ್ ಪಟೋಟ ಮತ್ತು ರೆಡ್ ಪಟೋಟ ಅಂತ ಬಂದಿದೆ, ಅದೊಂದು ಇಂಪ್ರೂವ್ಮೆಂಟ್ ಮಾಡ್ತಾ ಇದ್ದೀವಿ. ಮತ್ತು ಬೀನ್ಸಲ್ಲಿ ತುಂಬ ಒಂದು ಬಲ್ತಂಗೆ ಕಂಡ್ರೂ ತುಂಬ ಜನ ಬಾಳಿಕೆ ಬರ್ತದೆ, ಬಲಿಯಲ್ಲ, ಸಿಪ್ಪೆ ಸಮೇತ ತಿನ್ನುವಂಥದ್ದೊಂದು ಬ ಒಂದೆರಡು ವೆರೈಟಿ ಬೀನ್ಸನ್ನು ರೆಡಿ ಮಾಡ್ತಾ ಇದ್ದೀನಿ ಈಗ. ಆಮೇಲೆ ಚಿಲ್ಲಿಗಳು ಚಿಲ್ಲಿಗಳೊಂದು ಕ್ಯಾಪ್ಸಿಕಮ್ ಏನು ಬರ್ತಾ ಇದೆ ಅದೇ ಟೈಪ್ ತಿನ್ಬೋದು ನಾವು, ಆ ರೀತಿದೊಂದು ಎರಡು ಮೆಣಸಿನ್ಕಾಯಿ ರೆಡಿ ಮಾಡ್ತಾ ಇದ್ದೀನಿ ಚಿಲ್ಲಿಗಳನ್ನು ಹೊಸ ಹೊಸ ವೆರೈಟಿಯಾಗಿ.
ಮತ್ತೆ ಈಗ ಇದನ್ನು ಮಾರಾಟ ಮಾಡುವ ವ್ಯವಸ್ಥೆಗಳೆಲ್ಲ ಹೇಗೆ?
ಸರ್, ಮಾರಾಟ ಮಾಡೋ ವ್ಯವಸ್ಥೆಗಳು ನಮ್ಮಲ್ಲಿ ಸೀಡ್ಸೇ ಮಾಡ್ತಾ ಇದ್ದೋ, ಮತ್ತು ಸಖತ್ ಸೊಪ್ಪು ಅಂತ ಮೈಸೂರಲ್ಲಿ ಮಾಡ್ಕೊಂಡಿದ್ದೀವಿ. ಈಗ ಗೆಡ್ಡೆ ಗೆಣಸು ಮೇಳದಿಂದ ಇಲ್ಲಿ ಮಂಗಳೂರಲ್ಲಿ ಸ್ಟಾರ್ಟ್ ಆಗಿದೆ, ಮಂಗಳೂರಿಗೆ ಬಂದು ಮಾರಾಟ ಮಾಡ್ತಾ ಇದ್ದೀವಿ. ಆ ರತ್ನಾಕರ್ ಸರ್ ಮತ್ತು ಇವರೆಲ್ಲ ಸಪೋರ್ಟ್ ಕೊಡ್ತಾ ಇದ್ದಾರೆ ನಮಗೆ, ಬಂದು ಮಾರಿ ಮಾರಿ ಅಂತ ಅಂದ್ಬಿಟ್ಟು. ಅದರಿಂದ ನಮಗೀಗ ಇಲ್ಲಿ ಒಂದು ಮಾರುಕಟ್ಟೆ ಸಿಕ್ಕಿರೋದು ನಮಗೆ ಸೂಕ್ತವಾಗಿ ತುಂಬ ಚೆನ್ನಾಗಿ ಇದಾಗಿ ಇದಾಗ್ತಾ ಇದೆ, ನಮಗೆ ಸಪೋರ್ಟ್ ಕೊಟ್ಟಂಗೆ ಆಗ್ತಾ ಇದೆ ನಮಗೆ.
ಈಗ ಅಲ್ಲಿಂದ ಬಂದು ಇಲ್ಲಿ ಮಾರ್ಲಿಕ್ಕೆ ನಿಮಗೆ ಬೇಕಾದಷ್ಟು ಖರ್ಚಾಗುತ್ತಾ ಹೇಗೆ?
ಸರ್, ನಮ್ಮದು ಈಗ ನಮ್ಮ ತಾಲೂ ಪಿರಿಯಾಪಟ್ಟಣದಿಂದ ಇಲ್ಲಿ ಬರ್ತೀನಿ ಅಂದರೆ ಇನ್ನೂರು ಕಿಲೋಮೀಟ್ರ್ ಇದೆ. ಇನ್ನೂರು ಕಿಲೋಮೀಟ್ರ್ ಅಂದರೆ ನಾವು ನಾ ಅಲ್ಲಿ ರಾತ್ರಿ ಟೈಮೇ ಹೊರಡಬೇಕು, ಬೆಳಗಿನ ಜಾವ ಇಲ್ಲಿಗೆ ಬರಬೇಕು ಅಂತಂದರೆ ಸ್ವಂತ ವೆಹಿಕಲ್ ಮಾಡ್ಕೋಬೇಕು, ಇಲ್ಲ ಬಾಡಿಗೆ ವೆಹಿಕಲ್ ಆದರೆ ಹತ್ತು ಸಾವಿರ ರೂಪಾಯಿ ಬೇಕಾಗುತ್ತೆ. ಹತ್ತು ಸಾವಿರ ರೂಪಾಯಿ ಬೇಕು ಅಂತ ನಾವು ಮಾ ಇದು ಲೆಕ್ಕ ಹಾಕಿದಾಗ ಈಗ ಹತ್ತು ಸಾವಿರ ರೂಪಾಯಿ ಕೊಟ್ಟು ನಾವು ಬಂದಿಲ್ಲಿ ಮಾರಾಟ ಮಾಡೋಕ್ಕಾಗಲ್ಲ. ಆಗ ಸ್ವಂತ ವೆಹಿಕಲ್ ಆಗಲಿ ಇನ್ನೊಂದಾಗಲಿ ಏನಾದ್ರು ಮಾಡ್ಕೋಬೇಕು. ಆ ರೀತಿ ಮಾಡಿಕೊಂಡು ಒಂದು ಸುಮಾರಾಗಿ ಬರ್ತಾ ಇದ್ದೀವಿ. ಆದರೂ ಲಾಸ್ ಕಾಣ್ತಾ ಇದೆ, ಜನ ಇನ್ನೂ ನಮಗೆ ಬರಬೇಕು. ಬಂದು ನಮ್ಮನ್ನು ಸಹಕಾರ ಮಾಡಿದ್ರೆ ನಾವು ಅವ್ರಿಗೆ ಒಳ್ಳೆ ತರಕಾರಿನ, ಸೊಪ್ಪು ತರಕಾರಿನ ಕೊಟ್ಟು ನಾವು ಅವ್ರ ಆರೋಗ್ಯ ನಾವು ಕಾಪಾಡ್ತೀವಿ, ನಮ್ಮನ್ನು ಅವ್ರು ಕಾಪಾಡಿದ್ರೆ ನಾವು ಅವ್ರನ್ನ ಕಾಪಾಡ್ತೀವಿ.
ಹೌದು ಸರಿ.
ಯಾಕೆಂದರೆ ಇವತ್ತು ಪ್ರತಿಯೊಂದು ಫ್ಯಾಮಿಲಿನೂ ಫ್ಯಾಮಿಲಿ ಡಾಕ್ಟ್ರು ಅಂತ ಇಟ್ಕೊಂಡಿದ್ದಾರೆ. ಫ್ಯಾಮಿಲಿ ಡಾಕ್ಟ್ರ್ ಏನಾದ್ರು ಇಟ್ಕೊಂಡಿದ್ದಾರೆ, ಫ್ಯಾಮಿಲಿ ಡಾಕ್ಟ್ರ್ ಇರೋ ಇಟ್ಕೊಳ್ಳೋ ಬದಲಕ್ಕೆ ಫ್ಯಾಮಿಲಿಗೆ ಒಂದು ರೈತ ಅಂತ ಇಟ್ಕೊಂಡ್ರೆ, ನೋಡ್ರಪ್ಪ ನಾವು ಇಂತಿಂಥ ಪದಾರ್ಥ ನನಗೆ ಬೇಕು, ನೀನು ಬೆಳ್ಕೊಡು, ನಿನ್ಗೇನು ದುಡ್ಡು ಕೇಳ್ತೀಯ ಅದು ನಾನು ಕೊಡ್ತೀನಿ, ನನಗೆ ಒಳ್ಳೆ ಪದಾರ್ಥ ಬೇಕು, ನಿನಗೆ ನಾನು ಸಹಾಯ ಮಾಡ್ತೀನಿ. ಈ ರೀತಿ ಗ್ರಾಹಕರು ನಮಗೆ ರೈತರುಗಳಿಗೆ ಸಪೋರ್ಟ್ ಕೊಡ್ತು ಅಂತ ಅಂದರೆ ನಮಗೂ ಒಳ್ಳೆ ಆಹಾರ ನಮ್ಗೆ ಕೊಡ್ತೀವಿ, ಮುಂದಿನ ಪೀಳಿಗೆಗೆ ಒಳ್ಳೆ ಪರಿಸರನ ಉಳಿಸಿ ಒಳ್ಳೆ ಭೂಮಿ ಇಟ್ಟು ಮುಂದಿನ ಪೀಳಿಗೆಗೆ ಒಂದು ಅಭಿವೃದ್ಧಿ ಮಾಡ್ದಂಗೆ ಆಗುತ್ತೆ. ಮತ್ತು ಗ್ರಾಹಕರು ಮತ್ತು ರೈತರು ಕೂಡಿ ಕೆಲಸ ಮಾಡಿದಾಗ ಭೂಮಿನೂ ಉಳಿಸ್ಬೋದು, ಪರಿಸರನೂ ಉಳಿಸ್ಬೋದು, ಅಭಿವೃದ್ಧಿನೂ ಆಗ್ಬೋದು. ಮತ್ತು ಮುಂದಿನ ಪೀಳಿಗೆಗೆ ಒಂದು ನಾವು ಇಂಥದ್ದು ಮಾಡ್ಕೊಂಡು ಹೋಗ್ತಾ ಇದ್ದೋ ನೀವು ಮಾಡ್ಕೊಂಡು ಹೋಗಿ ಅಂತ ಒಂದು ಇದನ್ನು ತೋರಿಸ್ಕೊಡ್ಬೋದು ನಾವು ಅವ್ರಿಗೆ.
ಈಗ ನೀವು ಬೀಜದ ಬ್ಯಾಂಕ್ ಅಂತ ಹೇಳಿದ್ರಿ, ಯಾವ್ಯಾವ ಬೀಜಗಳನ್ನೆಲ್ಲ ನೀವು ಮಾಡ್ತಾ ಇದ್ದೀರಿ?
ಸರ್, ನನ್ನ ಹತ್ರ ಏನು ಬೀಜಗಳಿದೆ ಆ ಬೀಜಗಳೆಲ್ಲನೂ ನಾವು ಬೀಜ ಬ್ಯಾಂಕ್ ಮಾಡಿ ನಮ್ಮ ಮನೇಲಿ ಸ್ಟೋರೇಜ್ ಮಾಡಿದ್ದೀನಿ ನಾನು. ಸ್ಟೋರೇಜ್ ಮಾಡಿಕೊಂಡು ಬಂದಂಥ ಈಗ ನಮ್ಮ ತೋಟ ನೋಡಲಿಕ್ಕೆ ತುಂಬ ಜನ ಬರ್ತಾ ಇರ್ತಾರೆ, ಎಲ್ಲ ಪ್ರತಿ ಜಿಲ್ಲೆಗಳಿಂದ ಅಲ್ಲಿ ಕಡೆ ಈ ಕಡೆ ಎಲ್ಲ ಬರ್ತಾ ಇರ್ತಾರೆ. ಅವ್ರು ಬಂದಾಗ ತೋಟ ನೋಡ್ಕೋತಾರೆ, ತರಕಾರಿ ತಗೋತಾರೆ, ಮತ್ತು ಬೀಜಗಳು ತಗೋತಾರೆ, ಹೋಗ್ತಾರೆ. ಹಾಂ
ಈಗ ಈ ಬೀಜಗಳನ್ನ ನೀವು ಸಂರಕ್ಷಣೆ ಮಾಡಬೇಕು ಅಂತ ಇದ್ರೆ ಅದಕ್ಕೇನಾದ್ರೂ ಕೂಡ ವ್ಯವಸ್ಥೆ ಮಾಡಬೇಕು.
ಸರ್, ಅದಕ್ಕೆ ಈಗ ನಾನಲ್ಲಿ ಮಡಿಕೆಗಳಲ್ಲಿ ಮಡಿಕೆ ಮಣ್ಣಿನ ಮಡಿಕೆ ಬರ್ತದಲ್ಲ, ಮಣ್ಣಿನ ಮಡಿಕೆಗಳಲ್ಲಿ ಶೇಖರಣೆ ಮಾಡಿ ಇಟ್ಕೋತೀವಿ. ಮತ್ತು ಹಿಂದಿನ ಕಾಲದಲ್ಲಿ ಚಾಪೆ ಚೀಲ, ಗೋಣಿ ಚೀಲ ಅಂತ ಬರ್ತಾಯಿತ್ತು ಗಾಳಿ ಆಡ್ದಂಗೆ, ಅದನ್ನು ಶೇಖರಣೆ ಮಾಡಿ ಇಟ್ಕೊಂಡು ಅದಕ್ಕೆ ಇಂಗು ಮತ್ತು ಹುಳಿ ಮಜ್ಜಿಗೆ, ಗೋಮೂತ್ರನ ಮತ್ತು ರಾಗಿ ಮತ್ತು ಬೇವಿನ ಸೊಪ್ಪು, ಮೆಣಸಿನ್ಕಾಯಿ, ಚಮ್ಮಣ್ಣು ಇಂಥದ್ದು ಬರುತ್ತೆ. ಮತ್ತು ನಮ್ಮ ನಾಟಿ ಹಸುದ ಸಗಣಿನ ಸುಟ್ಟಿ ಬೂದಿ ಮಾಡಿ ಅದರಲ್ಲೆಲ್ಲ ಶೇಖರಣೆ ಮಾಡಿ ಬೀಜಗಳನ್ನ ಹುಳಿದಂಗೆ ಅದು ಮತ್ತು ಜರ್ಮಿನೇಷನ್ ಹಾಳಾಗ್ದಂಗೆ ಶೇಖರಣೆ ಮಾಡಿ ಇಟ್ಕೋತಾ ಇದ್ದೀವಿ ನಾವು ಅದನ್ನು.
ಸುಮಾರು ಎಷ್ಟು ಸಮಯ ಇದು ಶೇಖರಣೆ ಮಾಡಿದ್ರೆ ಉಳಿಯುತ್ತೆ?
ಸರ್, ಒಂದು ವರ್ಷ ಗಂಟ ಶೇಖರಣೆ ಮಾಡ್ತೀವಿ ಸರ್ ನಾವು. ಒಂದು ವರ್ಷ ಶೇಖರಣೆ ಮಾಡ್ತೀವಿ. ಒಂದು ವರ್ಷ ಆಯ್ತಿದ್ದಂಗೆ ಮತ್ತೆ ಮುಂಗಾರು ಬರ್ತಿದ್ದಂಗೆ ಅದನ್ನು ಸ್ಟಾರ್ಟ್ ಇದು ಮಾಡ್ತಾ ಇರ್ತೀವಲ್ಲ, ಮಾರಾಟ ಮಾಡ್ತಾ ಇರ್ತೀವಲ್ಲ, ಬರ್ತಾನೆ ಇರ್ತಾರೆ, ಕೊಡ್ತಾನೆ ಇರ್ತೀವಿ, ಬರ್ತಾನೆ ಇರ್ತಾರೆ, ಕೊಡ್ತಾನೆ, ಇದು ಇದು ನಡೀತಾ ಇದೆ ಇದು.
ಈಗ ಈ ಬೀಜಗಳ ವ್ಯಾಪಾರ ಚೆನ್ನಾಗಿದೆಯಾ, ನಿಮ್ಮ ತರಕಾರಿ ವ್ಯಾಪಾರ ಚೆನ್ನಾಗಿದೆ?
ಸರ್, ಎರಡೂ ಚೆನ್ನಾಗಿದೆ ಸರ್. ಯಾಕೆಂದರೆ ಬೀಜಗಳನ್ನು ಮಾಡಿ ನಮ್ಮ ಸಹಜ ಸೀಡ್ಸು ಕೊಡ್ತೀವಿ, ಸಹಜ ಸಮೃದ್ಧಾಗೆ ನಾವು ಒಂದು ಸ್ವಲ್ಪ ಮಡಿಕೋತೀವಿ, ಮತ್ತು ತರಕಾರಿನ ನಾವು ಮಾರ್ತೀವಿ ಇಲ್ಲಿ. ಈಗ ಬಂದಂಥ ತೋಟಕ್ಕೆ ಬಂದಂಥ ವಿಸಿಟಿಂಗ್ ರೈತರುಗಳು ಕೊಡಬೇಕಲ್ಲ, ಈಗ ನನ್ನ ಹತ್ರ ಬರ್ತಾರೆ ಇಂಥ ಬೀಜ ಕೊಡು ಅಂತ ಕೇಳ್ತಾರೆ, ನಾನು ಇಲ್ಲ ಅನ್ನೋಂಗಿಲ್ಲ. ಅವ್ರಿಗೆ ನಾನು ತೋಟದಲ್ಲಿ ನೋಡಿದ್ದನ್ನು ಅವ್ರು ಬಂದು ಕೇಳಿದಾಗ ಕೊಡಲೇಬೇಕು. ಆ ರೀತಿಗೆ ಸ್ವಲ್ಪ ಸ್ವಲ್ಪ ಮಾಡಿಕೊಂಡಿರ್ತೀವಿ, ಅವ್ರಿಗೆ ಸ್ವಲ್ಪ ಕೊಟ್ಟಿರ್ತೀವಿ, ಅವರು ಮಾರಾಟ ಮಾಡ್ತಾ ಇರ್ತಾರೆ. ನಮ್ಮ ತೋಟಕ್ಕೆ ವಿಸಿಟಿಂಗ್ ಬಂದು ನಮ್ಗೆ ಕೊಡ್ತಾ ಇರ್ತೀವಿ.
ಈಗ ಸುಮಾರು ನೂರೈವತ್ತು ರೀತಿ ವೆರೈಟಿ ನೀವು ಮಾಡ್ತೀರಿ ಹೇಳಿದ್ರಿ. ಎಲ್ಲ ಬೀಜಗಳು ಎಲ್ಲ ತರಕಾರಿಗಳು ನಿಮ್ಮ ಹತ್ರ ಇದ್ದಾವೆ?
ಇದೆ ಸರ್, ಇದೆ ಸರ್, ಇದೆ ಸರ್. ಯಾಕೆಂದರೆ ಈಗ ನೀವು ಈ ತಿಂಗಳಲ್ಲಿ ತರೋಕ್ಕಾಗಿಲ್ಲ ಇಲ್ಲಿಗೆ. ಸುಮಾರು ನಾನು ಒಂದು ಕನಿಷ್ಠ ಒಂದು ಸರಿಗೆ ಇಲ್ಲಿಗೆ ತಂದರೆ ಇಪ್ಪತ್ತೈದರಿಂದ ಮೂವತ್ತು ಥರ ತರಕಾರಿ ತರ್ತಿದ್ದೆ. ಯಾಕೆಂದರೆ ಈಗ ಬೇಸಿಗೆ ಟೈಮ್ ಇರೋ ಕಾರಣದಿಂದ ನೀರು ಕಮ್ಮಿ ಆಯಿತು, ಮತ್ತು ಗಿಡನೂ ಸಾಯ್ತಾ ಇದೆ, ಆದ್ದರಿಂದ ನಾನು ಇಲ್ಲಿ ತರೋಕ್ಕಾಗಿಲ್ಲ. ನೆಕ್ಸ್ಟು ಜೂನ್ ತಿಂಗಳಿಂದ ನನ್ನ ಹತ್ರ ಏನಿದೆ ಅಷ್ಟೆಲ್ಲ ತಂದು ಒಂದು ಮಿನಿಮಮ್ ಒಂದು ಐವತ್ತು ಥರ ತರಕಾರಿ ತರಬೇಕು ಅಂತ ನನ್ನ ಮುಂದಿನ ಒಂದು ಪ್ಲ್ಯಾನ್ ಇದೆ ನಂದು.
ಈಗ ಸಾವಯವ ಸಂತೆ ನಿಮಗೆ ಒಳ್ಳೆ ರೀತಿಯಲ್ಲಿ ಇಲ್ಲಿ ಪ್ರತಿ ಜನರು ಬರ್ತಾ ಇದ್ದಾರೆ ಹೇಗೆ?
ಸರ್? ಬರ್ತಾ ಇದ್ದಾರೆ ಸರ್, ಸ್ವಲ್ಪ ಪ್ರತಿಕ್ರಿಯೆ ಚೆನ್ನಾಗಿ ಕೊಡ್ತಾ ಇದ್ದಾರೆ. ಇನ್ನೂ ಕೊಡಬೇಕು ಸರ್, ಇನ್ನೂ ಕೊಡಬೇಕು.
ಹಾಗಿದ್ರೆ ನಿಮಗೆ ಅದು ಬಂದ ಅಸಲಾಗುತ್ತೆ.
ಹಾಂ, ಬಂದಾಗುತ್ತೆ, ಹಸ್ಲಾಗುತ್ತೆ ನಮಗೂ, ನಮಗೊಂದು ತೃಪ್ತಿ ಸಿಗುತ್ತೆ. ನಾವಿಲ್ಲಿ ಬಂದು ಮಾರಾಟ ಮಾಡ್ದೋ, ನಮ್ಮ ಜನ ನಮಗೆ ನಮ್ಮ ತರಕಾರಿನ ರೆಸ್ಪಾನ್ಸ್ ಮಾಡಿದ್ರು, ಚೆನ್ನಾಗಿ ತೊಗೊಂಡೋಗಿ ತಿಂತಾ ಇದ್ದಾರೆ ಅನ್ನೋ ಒಂದು ಸಂತೋಷ ನಮಗೂ ಆಗುತ್ತೆ. ಹೌದು ಅದು
ಈಗ ನೀವು ನೂರೈವತ್ತು ಥರದ ತರಕಾರಿ ಸೊಪ್ಪುಗಳನ್ನು ಮಾಡ್ತಾ ಇದ್ದೀರಾ, ಇದನ್ನು ಇನ್ನು ಜಾಸ್ತಿ ಮಾಡೋ ಯೋಚನೆ ಇದೆಯಾ?
ಸರ್. ಅದೇ ನಾವು ಈಗ ನನ್ನ ಹತ್ರ ಏನು ನೂರೈವತ್ತು ವೆರೈಟಿ ಇದೆ ಅದು ಜಾಸ್ತಿ ಮಾಡ್ಕೋಬೇಕು, ಮತ್ತು ಎಲ್ಲಿ ಬೇರೆ ಕಡೆ ಸಿಕ್ಕಿದ್ರು ಅದನ್ನು ತಂದು ಮಾಡಬೇಕು. ಏನಾರು ಇಲ್ಲೆಲ್ಲಾರು ಬೇರೆ ಕಡೆ ನಮ್ಮ ತಳಿ ಇದೆ ಅಂಥದ್ದು ಅಂತ ಬೇರೆ ಕಾಲದದ್ದು, ಅದನ್ನು ನೀವೇನಾರು ಮಾಡ್ತೀನಿ ಅಂತ ಕೊಟ್ಟರೆ ಉಳಿಸಿ ಮಾಡ್ತೀವಿ, ಅದನ್ನು ಇಸ್ಕೊಂಡು ನಾವು ಮಾಡೋಕೆ ರೆಡಿ ಇದ್ದೀವಿ,
ಅದರ ಬಗ್ಗೆ ಈ ಈ ರೀತಿಯ ನೂರೈವತ್ತು ರೀತಿಯ ಬೇರೆ ಬೇರೆ ತರಕಾರಿ ಇದರ ಬಗ್ಗೆ ನೀವು ಮಾಹಿತಿಯನ್ನು ಕೊಡ್ತೀರಾ, ಇವಾಗ ಬೆಳೆಸೋದು ಹೆಂಗೆ ಅಂತ?
ಕೊಡ್ತೀವಿ ಸರ್. ಅದಕ್ಕೆ ಈಗ ಬೀಜ ಸಂರಕ್ಷಣೆ ಮಾಡೋದಂಗೆ, ಬೀಜನ ಯಾವ ರೀತಿ ತೆಗಿಬೇಕು, ಮತ್ತು ಬೀಜಗಳನ್ನ ಯಾವ ರೀತಿ ಗಿಡಗಳಾಗಿ ನೆಟ್ಕೋಬೇಕು, ಅದ್ರ ಬಗ್ಗೆನೂ ಟ್ರೈನಿಂಗ್ ಕೊಡ್ತೀವಿ. ಅದನ್ನು ಅಭಿವೃದ್ಧಿ ಮಾಡೋದು ಯಾವ ರೀತಿ, ಅದನ್ನು ಶೇಖರಣೆ ಮಾಡೋದು ಹೆಂಗೆ, ಅದನ್ನು ಉಳಿಸ್ಕೊಳ್ಳೋದು ಹೆಂಗೆ, ಇದ್ರ ಬಗ್ಗೆನೂ ಟ್ರೈನಿಂಗ್ ಕೊಡ್ತೀವಿ ಸರ್,
ಈಗ ಬೀಜಗಳನ್ನು ನೀವು ಪೋಸ್ಟ್ ಮುಖಾಂತರ ಇಂಥದ್ದು ಮುಖಾಂತರ ಕೊಟ್ಟದ್ದು.
ಕೊಡ್ತಾ ಇದ್ದೀವಿ ಸರ್. ಈಗ ಬೇಕು, ಈಗ ನೀವು ನಮ್ಮ ಹಳ್ಳಿಗೆ ಬರೋಕ್ಕಾಗಲಿಲ್ಲ ಅಂತ ಅಂದರೆ ನನಗೇನೋ ಸ್ವಲ್ಪ ಬೀಜ ಬೇಕು, ನಾನು ಮಾಡ್ತೀನಿ ಬೀಜ ಕೊಡಪ್ಪ ಅಂತ ಅಂದಾಗ ಅದನ್ನು ಕ ಕೊಡ್ತೀವಿ ಅದನ್ನು. ಹಾಂ,
ಈ ಮಾಹಿತಿ ಬೇಕಾದರೆ ನಿಮ್ಮ ಫೋನ್ ನಂಬರ್ ಹೇಳ್ಬೋದಾ?
ಹೇಳ್ತೀನಿ ಸರ್. ನನ್ನ number nine four eight zero six four seven three six nine, ಒಂಬತ್ತು ನಾಲ್ಕು ಸೊನ್ನೆ ಸೊನ್ನೆ ಆರು ನಾಲ್ಕು ಏಳು ಮೂರು ಆರು ಒಂಬತ್ತು, ಇದು ನನ್ನ ಕಾಂಟ್ಯಾಕ್ಟ್ ನಂಬರು.
ಒಳ್ಳೆಯದು ಕಾಳಪ್ಪ ಅವರೇ, ಮಾಹಿತಿಯನ್ನು ನೀಡಿದ್ದಕ್ಕೆ ಧನ್ಯವಾದಗಳು. ನಮಸ್ಕಾರ.
ನಮಸ್ತೆ ಸರ್, ನಮಸ್ತೆ.